ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಭೂಮಿಯನ್ನು ಅನಧಿಕೃತವಾಗಿ ಅನುಭವದಲ್ಲಿರ್ತಕ್ಕಂಥ ಎಲ್ಲ ಮಂಡ್ಯ ತಾಲೂಕು ಮತ್ತು ಮಳವಳ್ಳಿ ತಾಲೂಕಿನ ಕೆಲವು ವ್ಯಕ್ತಿಗಳ ಮತ್ತು ಆ ವ್ಯಾಪ್ತಿಯ ಸರ್ವೆ ನಂಬರ್ನ ಪೂರ್ಣ ಮಾಹಿತಿಯನ್ನು ನಾವು ನೀಡಿದ್ದೇವೆ. ಮಂಡ್ಯ ತಾಲೂಕಿನ ತಹಸೀಲ್ದಾರ್ ಅವರು ಮತ್ತು ನಮ್ಮ ವಿ ಎ ಆರ್ ಐಸ್ ಮೂರು ನಾಲ್ಕು ಮೀಟಿಂಗ್ ಮಾಡಿದಾಗ ಬಹುಶಃ ಇದು ತಾರ್ಕಿಕ ಅಂತ್ಯವನ್ನು ಕಾಣದೇ ಇದ್ದರೆ, ಇದು ಇಲ್ಲೇ ನಿಂತೋಗ್ಬಿಟ್ರೆ ಅದಕ್ಕೆ ಸಂಬಂಧಪಟ್ಟಂಥ ಅನುಮಾನ ಮತ್ತೊಂದು ರೀತಿಲಿ ಗೊತ್ತಾಗ್ತದೆ ಅನ್ನುವಂಥದ್ದನ್ನು ಕೆಲವರು ಆತಂಕ ಪಡಿಸಿದ್ರು. ಆದರೆ ಈಗ ನಾವು ಸುದೀರ್ಘವಾಗಿ ಪರಿಶೀಲನೆ ಮಾಡಿ ಸುಮಾರು ಇಪ್ಪತ್ತೇಳು ಎಕರೆ ಮೂವತ್ತೊಂಬತ್ತು ಕುಂಟೆ ಜಮೀನು ಮೈಸೂರು ಸಕ್ಕರೆ ಕಾರ್ಖಾನೆಯ ವ್ಯಾಪ್ತಿಯದ್ದಾಗಿದ್ದು, ಈಗಲೂ ಕೂಡ ನಮ್ಮ ಪರಿಶೀಲನೆ ಪ್ರಕಾರ ಇವ್ರನ್ನ ಭೇಟಿ ಮಾಡಿದಾಗಲೂ ಕೂಡ ಇವ್ರ ಹತ್ರ ಯಾವುದೇ ರೀತಿಯಾದ ಮಾಹಿತಿಯನ್ನು ಕಾರ್ಖಾನೆ ನಿಮ್ಗೆ ಯಾವ ರೀತಿ ಕೊಟ್ಟಿದೆ, ನಿಮ್ಮ ಹತ್ರ ದಾಖಲಾತಿ ಏನಿದೆ ಅಂತ ಕೇಳಿದಾಗ ತೋರಿಸಿರೋದಿಲ್ಲ. ಆದ್ದರಿಂದ ಅಧಿಕೃತವಾಗಿ ಈ ಎಲ್ಲ ವ್ಯಕ್ತಿಗಳು ಅನಧಿಕೃತವಾಗಿ ಮೈಸೂರು ಸಕ್ಕರೆ ಕಾರ್ಖಾನೆಯ ಜಾಗದಲ್ಲಿ ಇವರು ಅನುಭವದಲ್ಲಿದ್ದಾರೆ ಅಂತಕ್ಕಂಥದ್ದನ್ನು ನಾವು ಈಗ ಹೇಳ್ತಾ ಇದ್ದೀವಿ. ಈಗಲೂ ಕೂಡ ಮೊನ್ನೆ ಅನಕೆರೆಯ ಮೂರು ಎಕರೆ ಮೂವತ್ತ್ಮೂರು ಗುಂಟೆ ಸರ್ವೆ ನಂಬರ್ ನಾವು ಅಳತೆ ಸಂದರ್ಭಕ್ಕೆ ಹೋದಾಗ ಅಲ್ಲಿರ್ತಕ್ಕಂಥ ಮಹೇಶ್ ಅವ್ರಿಗೆ ಹೇಳಿದ್ವಿ, ನಿಮ್ಮ ಹತ್ರ ಯಾವುದಾದ್ರೂ ದಾಖಲೆ ಇದ್ದರೆ ಅಥವಾ ನೀವು ವಕೀಲರ ಮೂಲಕ ನೀವೇನಾದರೂ ಕೂಡ ಹೇಳದಿದ್ರೆ ಹೇಳಿ ಅನ್ನುವಂಥದ್ದನ್ನು ಕೂಡ ಅವರಲ್ಲೂ ಕೂಡ ಯಾವುದೇ ರೀತಿಯಾದ ಅಧಿಕೃತವಾದ ಒಬ್ಬ ಮೈಸೂರು ಸಕ್ಕರೆ ಕಾರ್ಖಾನೆಯ ಜನರಲ್ ಮ್ಯಾನೇಜರ್ ಆಗಿದ್ದಂಥವರು ಒಂದು ಅನುಭವದ ಪತ್ರವನ್ನು ಕೊಟ್ಟಿದ್ದಾರೆ ಬಿಟ್ಟರೆ ಅದಕ್ಕೆ ಸಂಬಂಧಪಟ್ಟಂಥ ರಿಜಿಸ್ಟರ್ಡ್ ದಾಖಲೆಗಳು ಯಾವುದೂ ಕೂಡ ಅವರಲ್ಲೂ ಕೂಡ ಇರಲಿಲ್ಲ. ಅಲ್ಲಿ ಈಗ ಒಂದು ಶಾಲಾ ಕಟ್ಟಡ ಕೂಡ ಇದೆ, ಅದನ್ನು ನಾನು ಹೇಳಿದ್ದೀನಿ. ನಿಮ್ಮ ವಕೀಲರು ಯಾರಿದ್ದಾರೆ ನಮ್ಮ ಹತ್ರ ಬಂದು ಭೇಟಿ ಮಾಡಲಿ, ಏನಾದ್ರು ದಾಖಲೆ ಇದ್ದರೆ ಹೇಳಿ ಅಂತ. ಉಳಿದಂತೆ ಕಾಳಿಕಾಂಬ ಟ್ರಸ್ಟ್ ಏನಿದೆ, ಆ ಕಾಳಿಕಾಂಬ ಸಮುದಾಯ ಭವನದ ಎದುರುಗಡೆ ಇರ್ತಕ್ಕಂಥ ಇಪ್ಪತ್ತು ಕುಂಟೆ ಭೂಮಿ ಮೈಸೂರು ಸಕ್ಕರೆ ಕಾರ್ಖಾನೆ ಆಗಿರ್ತದೆ. ಇನ್ನು ಸ್ಲಮ್ಮ ಬಡಾವಣೆಯವರು ಹದಿನೇಳು ಕುಂಟೆ, ಹನ್ನೆರಡು ಕುಂಟೆ, ಒಂಬತ್ತು ಕುಂಟೆ, ಎರಡು ಕುಂಟೆ, ಒಂದು ಎಕರೆ ಮೂವತ್ತೇಳು ಕುಂಟೆ ಇಷ್ಟನ್ನು ಒಂದು ಅನುಭವದಲ್ಲಿದ್ದಾರೆ. ಮತ್ತು ತಗ್ಗಳ್ಳಿಲಿ ಜಯರಾಮು ಅಂತಕ್ಕಂಥವ್ರು ಎರಡು ಎಕರೆ ಅನುಭವದಲ್ಲಿದ್ದಾರೆ. ಒಳಲ್ನಲ್ಲಿ ಮೂರು ಎಕರೆ ನಾಲ್ಕು ಕುಂಟೆ ಅನುಭವದಲ್ಲಿದ್ದಾರೆ. ಶಿವಳ್ಳಿನಲ್ಲಿ ಬಹುಶಃ ಒಂದು ಆರು ಎಕರೆ ಏಳು ಎಕರೆ ಚಿಲ್ಲರೆ ಅನುಭವದಲ್ಲಿದ್ದಾರೆ.
ಬಂದೆ ಶಿವಳ್ಳಿ, ಕುಚೇಲ ಕುಚೇಲ
ಕುಚೇಲನ ಕಚೇಲನ ಸರ್ ಅದು? ಕುಚೇಲ.
ಭೀಮ್ನಳ್ಳಿಲಿ ಆರು ಎಕರೆ ಅನುಭವದಲ್ಲಿದ್ದಾರೆ. ಮತ್ತು ಅದೇ ಭೀಮ್ನಳ್ಳಿಲಿ ಒಂದು ಎಕರೆ ಹತ್ತು ಕುಂಟೆ ಅನುಭವದಲ್ಲಿದ್ದಾರೆ. ಸಂಪಳ್ಳಿಲಿ ಹದಿನೈದು ಕುಂಟೆ, ಮತ್ತು ಒಳಲೂರಿನಲ್ಲಿ ಹತ್ತು ಕುಂಟೆ, ಚಿಕ್ಕಮಂಡ್ಯದಲ್ಲಿ ಹದಿಮೂರು ಕುಂಟೆ. ಈ ಇರ್ತಕ್ಕಂಥ ಭೂಮಿ ಅಧಿಕೃತವಾಗಿ ಮೈಸೂರು ಸಕ್ಕರೆ ಕಂಪನಿಯ ಆಸ್ತಿಯಾಗಿರುತ್ತದೆ. ತಮ್ಮ ಮೂಲಕ ಇಲ್ಲಿರ್ತಕ್ಕಂಥ ಅನುಭವದಾರರಿಗೆ ಹೇಳ್ತಕ್ಕಂಥ ಮಾಹಿತಿ ಇಷ್ಟೇ. ಬಹುತೇಕ ನಿಮ್ಮಲ್ಲಿ ಯಾವುದೇ ರೀತಿಯಾದ ದಾಖಲೆಗಳಿದ್ದರೆ ಸಲ್ಲಿಸ್ಬೋದು, ಇಲ್ಲದೇ ಇದ್ದರೆ ಅಕಾರ್ಡಿಂಗ್ ಟು ರೆವಿನ್ಯೂ ಆ್ಯಕ್ಟ್ ಮೈಸೂರು ಸಕ್ಕರೆ ಕಾರ್ಖಾನೆಗೆ ಅದನ್ನು ಸುಪರ್ದಿಗೆ ತಗೋತೀವಿ. ನೀವು ನಮಗೆ ಜೀವನಾಧಾರ ಇಲ್ಲ ಇದೆ ಅಂತಂದರೆ ನಮಗೆ ನೀವು ಗೇಣಿದಾರರಾಗಿ ಮೈಸೂರು ಸಕ್ಕರೆ ಕಾರ್ಖಾನೆಗೆ ಏನು ನಿಗದಿ ಮಾಡ್ತದೆ ಆಡಳಿತ ಮಂಡಳಿ ಅದನ್ನು ಪಾವತಿ ಮಾಡಿ ತಾವು ಅನುಭವಕ್ಕೆ ಬರ್ತಕ್ಕಂಥದ್ದನ್ನು ನಾವು ಆಡಳಿತ ಮಂಡಳಿ ಸಭೆಯಲ್ಲಿ ನಾವು ಅನುಮೋದಿಸ್ತೀವಿ. ಸುದೀರ್ಘಕಾಲವಾಗಿ ಸುಮಾರು ಐದನೇ ತಿಂಗಳಲ್ಲಿ ಒಂದು ಮೀಟಿಂಗು, ಆರನೇ ತಿಂಗಳಲ್ಲಿ ಎರಡು ಮೀಟಿಂಗು, ಮತ್ತು ಐದನೇ ತಿಂಗಳಲ್ಲಿ ಇನ್ನೂ ಒಂದು ಮೀಟಿಂಗ್, ಮೂರು ಮೀಟಿಂಗನ್ನು ನಾವು ಪ್ರತಿ ಒಬ್ಬ ನಮ್ಮ ವಿ ಎಗಳ ಮೂಲಕ ಪರಿಶೀಲನೆ ಮಾಡಿ ಇಷ್ಟನ್ನು ನಾವು ಈಗ ನಾವಿದನ್ನು ಟ್ರೇಸ್ ಔಟ್ ಮಾಡಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂಗೆ ಮುಂದಿನ ಕಾನೂನು ಕ್ರಮಕ್ಕೂ ಕೂಡ ಮುಂದಾಗ್ತೀವಿ ಅಂತಕ್ಕಂಥದ್ದನ್ನ ಈ ಅನುಭವದಾರರಿಗೆ ತಮ್ಮ ಮೂಲಕ ಹೇಳ್ತಾ, ಈಗಾಗಲೇ ಈ ಎಲ್ಲ ಅನುಭವದಾರರಿಗೂ ಕೂಡ ನಾವು ನಿಮ್ಮ ಹತ್ರ ಯಾವುದೇ ದಾಖಲೆಗಳಿಲ್ಲ ಅಂತ ಕಂಡು ಬರ್ತಾ ಇದೆ, ಹಾಗಾಗಿ ಇದು ಮೈಸೂರು ಸಕ್ಕರೆ ಕಾರ್ಖಾನೆ ವ್ಯಾಪ್ತಿಯದ್ದಾಗಿರೋದ್ರಿಂದ ನೀವು ನಮ್ಮ ಸುಪರ್ದಿ ಕೊಡಬೇಕಾಗ್ತದೆ ಅಂತಕ್ಕಂಥದ್ದನ್ನು ಮೌಖಿಕವಾಗೂ ಕೂಡ ಹೇಳಿದ್ದೀವಿ. ನಾವು ಇವ್ರಿಗೆ ಯಾವುದೇ ರೀತಿಯಾದ ನೋಟಿಸು ಮತ್ತೊಂದು ಮಗದೊಂದು ಕೊಟ್ಟಿಲ್ಲ. ಕಾರಣ ಏನಂದರೆ ಆ ನೋಟಿಸ್ ಮೂಲಕ ಮತ್ತೆ ಕೋರ್ಟು ಮತ್ತೊಂದು ಮಗದೊಂದು ಬೇಡ ಅಂತ ನೇರವಾಗಿ ನಮ್ಮದೇ ಆಸ್ತಿ ಆಗಿರೋದ್ರಿಂದ ನಾವು ಅಳತೆ ಮಾಡಿ ಬೋರ್ಡ್ ಹಾಕ್ಸ್ಕೊಂಥದ್ದು ಅಥವಾ ಅವ್ರನ್ನ ಅಲ್ಲಿಂದ ತೆರವುಗೊಳಿಸ್ತಕ್ಕಂಥ ಕಾರ್ಯಕ್ರಮಕ್ಕೆ ನಾವು ಮುಂದಾಗ್ತೀವಿ ಅನ್ನುವಂಥದ್ದನ್ನು ಮೈಸೂರು ಸಕ್ಕರೆ ಕಾರ್ಖಾನೆಯ ಪರವಾಗಿ ತಮ್ಮೆಲ್ಲರಲ್ಲೂ ಜೊತೆಯಲ್ಲೂ ಕೂಡ ಹೇಳ್ತಾ, ಸುದೀರ್ಘ ಕಾಲ ಸುಮಾರು ಮೈಸೂರು ಸಕ್ಕರೆ ಕಾರ್ಖಾನೆ ಇತಿಹಾಸದಲ್ಲಿ ಇದೇ ಮೊದಲನೇ ಬಾರಿಗೆ ಕಾರ್ಖಾನೆಯ ಆಸ್ತಿಯನ್ನು ನಾವು ಏನು ಪಡೀಲಿಕ್ಕೆ ಹೊರಟಿದ್ದೀವಿ, ಇದು ಕೂಡ ಇತಿಹಾಸ. ಮೊನ್ನೆ ನಡೆದಂಥ ಅಧಿವೇಶನದಲ್ಲೂ ಕೂಡ ನಮ್ಮ ಸಕ್ಕರೆ ಸಚಿವರು, ನಮ್ಮ ಉಸ್ತುವಾರಿ ಸಚಿವರು ಈ ಬಗ್ಗೆ ಅಧಿವೇಶನದಲ್ಲೂ ಚರ್ಚೆ ಮಾಡಿ ನಮ್ಮ ವ್ಯಾಪ್ತಿಲಿರ್ತಕ್ಕಂಥ ಭೂಮಿಯನ್ನು ನಾವು ವಾಪಸ್ ತಗೊಳ್ಳೋದ್ರಲ್ಲಿ ಯಾವುದೇ ರೀತಿಯಾದ ಗೊಂದಲ ಇಲ್ಲ ಅಂತಕ್ಕಂಥದ್ದನ್ನು ಕೂಡ ಹೇಳಿದ್ವಿ. ಸೆಷನ್ಗೂ ಕೂಡ ಈ ಪೂರ್ಣ ಮಾಹಿತಿಯನ್ನು ನಾವು ಸೆಷನ್ಗೂ ಕೂಡ ಕೊಟ್ಟಿರೋದ್ರಿಂದ.